ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರಗಳು. Welcome to my channel. ನಟಿ ನಿರೂಪಕಿ ಜಾಹ್ನವಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸುತ್ತಿದ್ದಾರೆ. ಶೋನಲ್ಲಿ ಅವರ ವೈಯಕ್ತಿಕ ಜೀವನದ ಕೆಲ ವಿಚಾರಗಳನ್ನು ಅವರು ಬಹಿರಂಗಪಡಿಸಿದ್ದರು. ಆದರೆ ಜಾಹ್ನವಿಯ ಜೀವನದಲ್ಲಿ ಒಂದು ವಿಶೇಷ ಅಧ್ಯಾಯವೆಂದರೆ ಅವರು ನ್ಯೂಸ್ ಆಂಕರ್ ಆಗುವ ಕನಸಿಗೆ ತಾಯಿ ಭಾನುಮತಿ ಮಾತ್ರ ಸಪೋರ್ಟ್ ಮಾಡಿದ್ದು. ಕುಟುಂಬದ ಎಲ್ಲರೂ ವಿರೋಧಿಸಿದ್ದರೂ ತಾಯಿಯ ಒಂಟಿ ಬೆಂಬಲದಿಂದ ಜಾಹ್ನವಿ ಇಂದು ಇಲ್ಲಿ ನಿಂತಿದ್ದಾರೆ. ಇತ್ತೀಚೆಗೆ ವಿಜಯ ಕರ್ನಾಟಕ ವೆಬ್ಗೆ ನೀಡಿದ ಸಂದರ್ಶನದಲ್ಲಿ ಈ ಬಗ್ಗೆ ಜಾಹ್ನವಿ ಮತ್ತು ಅವರ ತಾಯಿ ಭಾನುಮತಿ ಮಾತನಾಡಿದ್ದಾರೆ. ಏನಂದ್ರು ಮುಂದೆ ನೋಡೋಣ. ಜಾಹ್ನವಿ ಓದಿದ್ದು ಕಾನ್ವೆಂಟ್ನಲ್ಲಿ. ಅಲ್ಲಿನ ಟೀಚರ್ಸ್ ಮತ್ತು ಸಿಸ್ಟರ್ಗಳೆಲ್ಲ ನಿಮ್ಮ ಮಗಳು ಎಸಿ ಅಥವಾ ಡಿಸಿ ಆಗ್ತಾಳೆ ಅಂತ ಹೇಳ್ತಿದ್ರು. ಜಾಹ್ನವಿ ಚೆನ್ನಾಗಿ ಓದುತ್ತಿದ್ದಳು. 1ನೇ ಕ್ಲಾಸಿನಿಂದಲೂ ರ್ಯಾಂಕ್ ಸ್ಟೂಡೆಂಟ್. ನಾನು ಒಂದು ಟ್ಯೂಷನ್ಗೆ ಕಳಿಸಲಿಲ್ಲ. 3 ಗಂಟೆಗೆ ಎದ್ದು ಅವಳೇ ಓದಿಕೊಳ್ಳುತ್ತಿದ್ದಳು. ಪಿಯುಸಿಗೆ ಫ್ರೆಂಡ್ಸ್ ಸಹವಾಸ ಜಾಸ್ತಿಯಾಯಿತು. ಹಾಗಾಗಿ ಓದುವುದರಲ್ಲಿ ಡಲ್ ಆಗಿಬಿಟ್ಟಳು ಎಂದಿದ್ದಾರೆ ಜಾಹ್ನವಿ ತಾಯಿ ಭಾನುಮತಿ. ಅದಕ್ಕೆ ಪದಗಳೇ ಇಲ್ಲ. ಆಗೆಲ್ಲ ಅಷ್ಟು ಕಷ್ಟದಲ್ಲಿ ಯಾವುದೇ ಕೊರತೆ ಇಲ್ಲದೆ ನಮ್ಮನ್ನ ಸಾಕಿದ್ರು. ನಮಗೆ ಒಳ್ಳೆಯ ಎಜುಕೇಷನ್ ಕೊಡಿಸಿದ್ರು. ಇವತ್ತು ನಾವು ಮಾಧ್ಯಮದಲ್ಲಿ ತಕ್ಕ ಮಟ್ಟಿಗೆ ಹೆಸರು ಮಾಡಿಕೊಂಡು ಇವತ್ತು ಬದುಕು ಕಟ್ಟಿಕೊಂಡಿದ್ದೇವೆ ಅಂದರೆ ಅವರು ನಮಗೆ ಓದಿಸಿದ್ದೇ ಕಾರಣ. ನಮಗೆ ಆಸ್ತಿ ಏನೂ ಇಲ್ಲ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿದ್ರು ಅದೇ ನನಗೆ ಮುಂದೆ ದಾರಿಯಾಗುತ್ತದೆ ಅಂತೇಳಿ ಒಳ್ಳೆಯ ಸ್ಕೂಲ್ನಲ್ಲಿ ನಮಗೆ ಎಜುಕೇಷನ್ ಕೊಡಿಸಿದ್ರು. ಈಗಲೂ ಅವರೇ ನನ್ನ ಜೊತೆಗಿದ್ದಾರೆ, ಸಪೋರ್ಟಿವ್ ಆಗಿದ್ದಾರೆ. ಅವರ ಸಪೋರ್ಟ್ ಅನ್ನು ವರ್ಣಿಸಲು ಪದಗಳೇ ಇಲ್ಲ. ಇವತ್ತು ನಾನು ನನ್ನ ಮಗ ಇಷ್ಟು ಖುಷಿಯಾಗಿದ್ದೀವಿ ಅಂತಂದರೆ ಅದಕ್ಕೆ ನನ್ನ ತಾಯಿನೇ ಕಾರಣ ಎಂದಿದ್ದಾರೆ ಜಾಹ್ನವಿ. ಜಾಹ್ನವಿ ನ್ಯೂಸ್ ಆಂಕರಿಂಗ್ ಮಾಡುವಾಗ ನಾವು ಯಾವ ಕೆಲಸ ಇದ್ದರೂ ಬಿಟ್ಟು ಬಂದು ಟಿವಿ ಮುಂದೆ ಕುಳಿತುಕೊಳ್ತಿದ್ದೆವು. ನಮ್ಮ ಮನೆಯವರು ಇವತ್ತು ಇದ್ದಿದ್ರೆ ಅವರಷ್ಟು ಖುಷಿ ಪಡೋರು ಯಾರೂ ಇರ್ತಿರಲಿಲ್ಲ. ಜಾಹ್ನವಿ ಚಾನಲ್ಗೆ ಹೋಗೋದು ಯಾರಿಗೂ ಇಷ್ಟವಿರಲಿಲ್ಲ. ಮನೆಯಲ್ಲಿ ನನ್ನ ಮಗ ಬೇಡ ಅಂತಿದ್ದ. ಅವಳ ಪತಿ ಕೂಡ ಬೇಡ ಅಂತಿದ್ದರು. ಅವಳ ಆಸೆ ಹೋಗಲಿ ಬಿಡಿ, ಅವರಿಗೇನು ಇಷ್ಟನೋ ಅದನ್ನೇ ಮಾಡಲಿ ಅಂತ ನಾನು ಹೇಳ್ತಿದ್ದೆ. ಈಗ ಅವಳನ್ನ ನೋಡಿದ್ರೆ ಖುಷಿಯಾಗುತ್ತೆ. ನಮ್ಮ ಕಡೆ ಎಲ್ಲರೂ ನಿಮ್ಮ ಮಗಳು ಟಿವಿಯಲ್ಲಿ ಬರ್ತಾಳೆ ಅಂತಾರಲ್ಲ, ಅದು ಕೇಳೋಕೆ ಖುಷಿ ಎಂದಿದ್ದಾರೆ ನಿರೂಪಕಿ ಜಾಹ್ನವಿ ಅವರ ತಾಯಿ ಭಾನುಮತಿ.